Hi Anjali.
Hi.
How you?
I am fine.
Yeah, come on, take sweet.
ಯಾಕೆ?
ಸ್ವೀಟ್ ಯಾ, ಚುಮ್ಮ ಟೇಕ್ ಯಾ.
ಅದೇ ಯಾಕೆ?
ತಗ್ಗಿ ಬಗ್ಗಿ ನಡೀತಿದ್ದ ಜಯನಗರ ಅದೆಲ್ಲ ಅನುದಾನ ಕೊಡೋಕ್ಕಾಗಲ್ಲ ಅಂತಿದ್ರಲ್ಲ, ಈಗ 10 ಕೋಟಿ ಕೊಟ್ಬಿಟ್ರಂತೆ.
ದೇವರಿದಾನೋ ಇಲ್ವೋ ಗೊತ್ತಿಲ್ಲ, ಆದ್ರೆ all human beings are almost gods. ಧರ್ಮ ಮಾಡಿ ಸ್ವಾಮಿ.
ಈ ನನ್ನ ಮಗನ ಸವಸ ನಮ್ಗೆ ಹಾಕ್ಬೇಕು, ಎಷ್ಟು ಹಾಕಿದ್ರಾಯ್ತು. ತಗೋ, ಹಬ್ಬ ಮಾಡ್ಕೊ ಹೋಗು.
ಮೋಸ್ಟ್ಲಿ ಹಿಂಗಿರ್ಬೋದು. ಜಡ್ಜ್ DK ಅವರು, judge DK judge DK ಅವರು ಶಿಕ್ಷೆ ಅವಧಿ ಮುಗಿದಿರಬೇಕು, ಅದಕ್ಕೆ ರಿಲೀಫ್ ಕೊಟ್ಟಿರ್ತಾರೆ.
ಏ ರಾಜಕೀಯ ಕಣೆ, ಸುಳ್ಳು ಪಳ್ಳು ಹೇಳಿ ಜನರನ್ನ ಕಾಯಿಸ್ಬೇಕು, ಆಗ ಒಂದ್ ಬೆಲೆ ಬರ್ತದೆ.
ಈಗ ಬೇರೆ ಕೇಸಲ್ಲೆಲ್ಲ ಬೇಲ್ ಕೊಡೋದು, ಪೆರೋಲ್ ಕೊಡೋದು ಅಂತೆಲ್ಲ ಇಲ್ವಾ? ಹಾಗೆ ಸಾಹೇಬ್ರು ಮೋಸ್ಟ್ಲಿ ಶಿಕ್ಷೆ ಅವಧಿ ಮುಗಿದಿದೆ ಕೊಡಿ ಅಂತ ಅಂದಿರ್ಬೋದು. ಈಗ ಯಾಕಪ್ಪ ಬೇಕಿತ್ತು ಈ 10 ಕೋಟಿ ರೂಪಾಯಿ? ಏನು ಜಯನಗರ ಪಳ ಪಳ ಹೊಳೆದು ಬಿಡುತ್ತಾ 10 ಕೋಟಿನಲ್ಲಿ?
ಹಬ್ಬನ ಎಂಟಾಣಿಯಲ್ಲಿ ಹಬ್ಬನ? ಏಯ್, ಈ ಎಂಟಾಣಿಲಿ ಯಾವ ಹಬ್ಬ ಮಾಡ್ಲ? ಸಂಕ್ರಾಂತಿನ, ರಂಜಾನ, ಕ್ರಿಸ್ಮಸ್? ಈ ಎಂಟಾಣಿಲಿ ಏನ್ ಕೊಂಡ್ಕೋಬಹುದು ಅಂತ ತಟ್ಟಂತ ಉತ್ತರ ಹೇಳ ಹೇಳ. ಇದ್ರಲ್ಲಿ ಊಟ ಬರಲ್ಲ, ಟಿಫನ್ ಬರಲ್ಲ, ಟೀ ಬರಲ್ಲ.
ತಡೆದಿದ್ರಿಂದ ಏನಾಯ್ತು?
ಏನಾಯ್ತು? ಏನ್ ಗೈನ್ ಮಾಡಿದ್ರಿ ಸರ್ ತಾವು?
ಎಲ್ಲ ಈ ಕುರ್ಚಿಗೋಸ್ಕರ ಕಣ.
10 ದಿನ ಜನ ತಮಾಷೆ ಮಾಡ್ಕೊಂಡು ಓಡಾಡಕ್ಕೆ ಒಂದು ಜಾಗ ಮಾಡಿದ್ರಿ ಅಷ್ಟೇ. ಎಲ್ಲಾದ್ರಲ್ಲೂ ಬುದ್ಧಿವಂತಿಕೆ ತೋರಿಸ್ತಾರೆ, ಕೆಲವ್ರದ್ರಲ್ಲಿ ಅದೇನಪ್ಪ.
ನಿಂಗೆ ಅರ್ಥ ಮಾಡ್ಸೋದಕ್ಕೆ ದೊಡ್ಡ ದೊಡ್ಡ ಲೈನ್ಗಳನ್ನು ಹೇಳಿ ಪಂಚ್ ಡೈಲಾಗ್ ಹೊಡೆಯಕ್ಕೆ ಹೋಗಲ್ಲ. ಸ್ಟ್ರೈಟ್ ವಿಷಯಕ್ಕೆ ಬರ್ತೀನಿ. ಪ್ರೀತಿಯಿಂದ ಕೊಡ್ತಾ ಇರೋ ವಾರ್ನಿಂಗ್ನ ಲೈಟಾಗಿ ತಗೊಳಕ್ ಹೋಗ್ಬೇಡ. ನನ್ನ ಮುಖದಲ್ಲಿರೋ ಸ್ಮೈಲ್ಗಿಂತ ಮಾತಲ್ಲಿರೋ ವಿಷಯನ ಅರ್ಥ ಮಾಡ್ಕೊ.
ಇನ್ನು ಬೆಂಗಳೂರನ್ನು 1681 ಕಿಲೋಮೀಟರ್ ರಸ್ತೆಗೆ ಅದೆಷ್ಟು 694 ಕೋಟಿ ವೆಚ್ಚದಲ್ಲಿ ಡಾಂಬರೀಕರಣ ಮಾಡ್ತಾರಂತೆ. ಮಾಡ್ರಿ ಮಾಡ್ರಿ, ನೆಕ್ಸ್ಟ್ ಮಳೆಗಾಲದ ಒಳಗಡೆ ಅದು ಇರ್ಕೂಡ್ದು.
ಅಂದ್ರೆ ಗುಂಡಿಗಳಿರ್ಕೂಡ್ದು
ಅಲ್ರಿ, ಹಾಕೋ ರಸ್ತೆ. ಸರ್ ಕರೆಕ್ಟಾಗಿ ನೋಡ್ಕೊಳ್ಳಿ ಸರ್, ನೀವು ಬಿಡಬೇಡಿ.
ನೀವು ತುಂಬಾ ತಮಾಷೆಯಾಗಿ ಮಾತಾಡ್ತೀರಾ.
ಈಗ ಹಾಕಿ ಸರ್, ಎಲ್ಲ ಕಡೆಗೆ ಬಿಡಬೇಡಿ, ಕಪ್ ಕಪ್ಪಗೆ ಬಣ್ಣ ಹೊಡೆಸಿ ಸರ್ ಕ್ಲೀನಾಗಿ. ಮಳೆಗಾಲದಲ್ಲಿ ಅದು ಇರ್ಕೂಡ್ದು ನೆಕ್ಸ್ಟ್.
ಸರ್,
ಅಭಿವೃದ್ಧಿ ಕಾಮಗಾರಿಗಳು ಯಾವಾಗಲೂ ನಡೀತಾ ಇರಬೇಕು, ನಡೀತಾ ಇರಬೇಕು, ಜನಕ್ಕೆ ಕಾಣಿಸ್ತಾ ಇರಬೇಕು.
ಸ್ಲೋ ಅಂಡ್ ಸ್ಟಡಿ
ಮಾಡಿಸಿ. ಇನ್ನಲ್ಲಿ ಅದು ಇಡಿನಲ್ಲಿ ಸಾರಿ ಆ ಮೂಡಾನಲ್ಲಿ ಒಂದು 200-700 ಕೋಟಿ ಅಕ್ರಮ ಅನ್ಕೊಂಡ್ರಂತೆ, ಇಲ್ವಂತೆ ಅದು 2800 ಅಂತೆ. ಅಷ್ಟೇನಾ?
ಇನ್ನೂ ಇದೆಯಾ?
ಇಲ್ಲದೆ ಇರುತ್ತಾ?
ನೋಡಿ, ನೀವು ಅನ್ಕೊಂಡಿರೋ ಸಾಧು ಮನುಷ್ಯ ನಾನಲ್ಲ. ನೀವೇನೇ ಬಿಡಬೇಕು ಅಂದ್ರೂ ಆ ಎಲ್ಲ ನಮಗೆ ಸ್ವಲ್ಪ ಜಾಸ್ತಿನೇ ಇದೆ.
ಅಕ್ರಮ ಅಕ್ರಮ ಒಳ್ಳೆ ಕತೆ ಆಯಿತು. 15-13 ವರ್ಷದಲ್ಲಿ 4900 ಸೈಟ್ ಕೊಟ್ಟಿದ್ದಾರಂತೆ. 60-40 ಅನುಪಾತ ಸರಿ ಇಲ್ಲ ಅಂತ 50-50 ಮಾಡ್ಕೊಂಡ್ರಲ್ಲ, 60-40ರಲ್ಲೂ ಅದೇ ಅಂತೆ.
ಬಹಳ ಚೆನ್ನಾಗಿದೆ. ಏನ್ ದೇವರೇ ಗತಿ, ಗೋವಿಂದನೇ ಗತಿ, ಗೋವಿಂದ.
ದೇವರೇ ಕಾಪಾಡ್ಬೇಕು ನಮ್ಮನ್ನು.
ಮಾರಿಯಮ್ಮ,
ಅಂದ್ರೆ ಅರ್ಥ ಏನು? ರಾಜ ಕಾಲುವೆಯಲ್ಲಿ ಹೋಗುತ್ತಿದ್ದನ್ನು ನಾವು ತಿನ್ನುತ್ತಿದ್ದೆವು. ಹೇಸಿಗೆ
ಹೌದು, ಅದನ್ನು ಬಿಡಲ್ಲ.
ಬೇಡ, ವೃಷಭಾವತಿಯಲ್ಲಿ ಹೋಗುತ್ತಿದ್ದದ್ದನ್ನು ತಿಂತಾ ಇದ್ವಿ, ಕುಡಿತಾ ಇದ್ವಿ.
ನನ್ನನ್ನು ಆಟಾಡಿಸ್ತಾನೆ.
ಊರ್ ಜನ ತೊಳ್ಕೊಳ್ಳೋದಿರಲಿ.
ಆಹಾ, ಪಂಚಾಮೃತ,
ಅಣ್ಣ, ಉಪ್ಪುಪ್ಪಾಗಿ ತುಂಬಾ ಟೇಸ್ಟ್ ಆಗಿರುತ್ತೆ, ತಿನ್ನಿ ಅಣ್ಣ, ಸ್ವೀಕಾರ ಮಾಡಿ.
ಆನಂದವಾಗಿದೆ ಆನಂದವಾಗಿದೆ ಅಂತ ಕುಡಿತಿದ್ವಿ, ತಿಂತಿದ್ವಿ. ಯಾರೋ ಕಣ್ಣು ಹಾಕ್ಬಿಟ್ರು ನಮ್ಮ ಮೇಲೆ, ಹೇ ವೃಷಭಾವತಿ ಎಷ್ಟು ಅಗಲಕ್ಕೆ ಹೋಗ್ತಿರೋದ್ರಲ್ಲೇ ಕುಡಿತಾ ಇದಾರೆ ಎಲ್ಲ ಅಂತ. ಅದಕ್ಕೆ ರಾಜ ಕಾಲುವೆಗೆ ಬಂದ್ಬಿಟ್ಟಿದ್ದೀವಿ, ರಾಜ ಕಾಲುವೆಲಿ ಕುಡಿತೀವಿ.
ಕುಡ್ಕೊಂಡು ತೂರಾಡ್ಕೊಂಡು ತಂಗಾಳಿಲಿ ತೇಲಾಡ್ಕೊಂಡು.
ಬಾಬಾ ದೇವ್, ನೀನೇನ್ ಕ್ವಾರ್ಟರ್ ಕುಡ್ದಿದ್ಯಾ ಇಲ್ಲ ಕೆಂಗೇರಿ ವಾಟರ್ ಕುಡ್ದಿದ್ಯಾ? ಏನೇ ಗಬ್ಬು ವಾಸನೆ ಇದು? ಸರ್
ರಾಜ ಕಾಲುವೆಲಿ ಕುಡಿತೀವಿ ಅಷ್ಟೇ.
ಯಾವುದೋ ಒಂದು ಮಾರ್ಗ.
50 ಆದರೂ ಅಷ್ಟೇ, 60 ಆದರೂ ಅಷ್ಟೇ, ಎಲ್ಲ ಅಷ್ಟೇ.
ಕೂತ್ಕೊಳ್ಳ, ಕುಡಿದ್ ಸಾಯ್ತಾರೆ ನನ್ನ ಮಕ್ಕಳು.
ಯಾರ್ಯಾರಿಗೋ ಲೇಔಟೇ ಕೊಟ್ಟಿದ್ದಾರಂತೆ, ಅದು ಎಂತೆಂಥದೋ ಮಾಡಿದ್ದಾರೆ. ಕೆಲವರು ಸೈಟ್ ಬರೋದಕ್ಕೆ ಮೊದಲೇ ಮಾರ್ಕೊಂಬಿಟ್ಟಿದಾರಂತೆ ಅಷ್ಟೇ. ಇದು ಅಲ್ಟಿಮೇಟ್ಲಿ ಇವೆಲ್ಲವನ್ನು ತೊಗೊಂಡೋಗಿ ಸಿವಿಲ್ ಡಿಸ್ಪ್ಯೂಟ್ ಮಾಡ್ತಾರೆ. ತಗೊಂಡಿದ್ದವ್ರು ಇನ್ಯಾರಿಗೋ ಕೊಟ್ಟಿರ್ತಾರೆ, ಅವ್ರು ಯಾವುದೋ ಕೋರ್ಟ್ಗೆ ಹೋಗ್ತಾರೆ, ಅವ್ರು ನನಗೆ ಲಾಸು ಅಂತಾರೆ, ಅದು ಇನ್ನೊಂದು ಸಿವಿಲ್ ಡಿಸ್ಪ್ಯೂಟ್ ಆಗುತ್ತೆ. 6 ತಿಂಗಳಾದಮೇಲೆ ಎಲ್ಲರೂ ಎಲ್ಲನೂ ಮರೀತಾರೆ. ಕೋರ್ಟ್ಗಳಿಗೆ ಇವ್ರು ಸರಿಯಾಗಿ ಉತ್ತರಗಳನ್ನು ಹಾಕಲ್ಲ, ಫೈಟ್ ಮಾಡಲ್ಲ, ಜಡ್ಜ್ಮೆಂಟ್ಗಳು ಅವ್ರವ್ರ ಪರವಾಗಿ ಹೋಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆಗ ಕೈ ಎತ್ಬಿಟ್ಟು ನಿಂತ್ಕೋತಾರೆ. ಇಷ್ಟೇ, ಬರೆದಿಟ್ಕೊಳ್ಳಿ.
ಯೋ ಬರ್ಕಯ, ಪೇಪರ್ ಮುಂದಗಡೆ ಬರ್ಕೋ.